Hello friends, welcome back to my YouTube channel. So finally Bigg Boss 11 Kannada grand opening ಆಗಿದೆ. ಕಂಟೆಸ್ಟೆಂಟ್ ಯಾರೆಲ್ಲ ಅಂತ ಗೊತ್ತಾಗಿದೆ. ಸೊ ಮನೆಯೂ ಕೂಡ ಅದ್ಧೂರಿಯಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಬಿಗ್ ಬಾಸ್ ಟೀಮ್ ಅಂತೂ ಈ ಸಲ ತುಂಬಾ ಎಫರ್ಟ್ ಹಾಕಿ ತುಂಬಾ ನೀಟಾಗಿ ಮನೆ ಮಾಡಿದ್ದಾರೆ. ಅದ್ಧೂರಿಯಾಗಿ ಕಾಣಿಸ್ತಾ ಇದೆ ಮನೆ. ಸುದೀಪ್ ಸರ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ಗ್ರ್ಯಾಂಡ್ ಓಪನಿಂಗಲ್ಲಿ. ಸೊ ಈ ಸಲ ಸ್ವರ್ಗ ಮತ್ತು ನರಕ ಅಂತ ಎರಡು ಮನೆ ಇರುತ್ತೆ. ಸೊ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ಹಾಗೆ ಮನೆಯೂ ಕೂಡ ನೋಡಿರ್ತೀರ, ಸ್ವರ್ಗದ ಮನೆ ಹೇಗಿದೆ, ನರಕದ ಮನೆ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಸ್ವರ್ಗದ ಮನೆ ಅಂತ ಸೇಮ್ ಸ್ವರ್ಗಕ್ಕೆ ಹೋದಾಗಿದೆ, ನರಕದ ಮನೆಯೂ ಅಷ್ಟೇ ನರಕಕ್ಕೆ ಹೋದಾಗೆ ಕ್ರಿಯೇಟ್ ಮಾಡಿದ್ದಾರೆ. ಸೊ ತುಂಬಾ ಡಿಫ್ರೆಂಟಾಗಿ ಕ್ರಿಯೇಟ್ ಮಾಡಿದ್ದಾರೆ ಈ ಸಲ ಬಿಗ್ ಬಾಸ್ ಮನೆ ಅಂತ ಹೇಳ್ಬೋದು. ಸೊ ಬಿಗ್ ಬಾಸ್ ಟೀಮ್ ಅವರು ತುಂಬಾ ಚೆನ್ನಾಗಿ ಕೆಲಸನ ಮಾಡಿದ್ದಾರೆ. ಹಾಗೆಯೇ ಕಂಟೆಸ್ಟೆಂಟ್ ಸೆಲೆಕ್ಷನಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಈ ಸಲ. ಸೊ ಇದರಲ್ಲಿ ಸ್ವರ್ಗಕ್ಕೆ ಹೋಗೋರು ಯಾರು, ನರಕಕ್ಕೆ ಹೋಗೋರು ಯಾರು ಅಂತ ನಾನು ತಿಳಿಸ್ಕೊಡ್ತೀನಿ. ಆಲ್ರೆಡಿ ಸ್ವರ್ಗಕ್ಕೆ ಹೋಗಿರೋರು ಯಾರು ಅಂತ ವಿಡಿಯೋ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಇನ್ನು ನಾನು ನರಕಕ್ಕೆ ಹೋಗ್ತಾ ಇರೋರು ಅನುಷಾ ಅವರು, ಶಿಶಿರ್, ಮಾನಸ, ಗೋಲ್ಡ್ ಸುರೇಶ್, ಚೈತ್ರ, ಮೋಕ್ಷಿತಾ ಮತ್ತು ರಂಜಿತ್ ಅವರು. ನೋಡೋಣ ಇವರೆಲ್ಲ ಹೇಗೆ ಆಟ ಆಡ್ತಾರೆ ಅಂತ ಹೇಳಿ. ನರಕದಲ್ಲಿ ಇರೋರಿಗೆ ಏನು ಫೆಸಿಲಿಟೀಸ್ ಇದೆ, ಏನಿಲ್ಲ, ಹಾಗೆ ಸ್ವರ್ಗದಲ್ಲಿರೋರಿಗೆ ಏನು ಬೆನಿಫಿಟ್ಸು, ಇದೆಲ್ಲನೂ ಕೂಡ ನಾವು ತಿಳ್ಕೊತಾ ಹೋಗೋಣ. ಸೊ ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. Thank you.